ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Vinu Paalegara. Vinu Paalegara YouTube ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋನ ಪ್ರತಿಯೊಂದನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಪ್ರತಿಯೊಂದು ಕೂಡ ಸಪೋರ್ಟ್ ಮಾಡಿ. ಯಾಕೆಂದರೆ ನಿಮ್ಮ ಸಪೋರ್ಟು ನಮಗೆ ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ಎಲ್ಲೂ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನನ್ನ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ. ಇವತ್ತು ನಾನು ಈ ವಿಡಿಯೋ ಮಾಡೋದಕ್ಕೆ ಮೇಯ್ನ್ ರೀಸನ್ ಏನು ಅಂದರೆ, ಈಗಿನ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ತುಂಬಾ ಹರಿದಾಡ್ತಿರುವಂತಹ ಒಂದು ಇಬ್ಬರು ವ್ಯಕ್ತಿಗಳ ಬಗ್ಗೆ ನಾನಿಲ್ಲಿ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಚಿಕ್ಕವಳು, ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ. ಸೊ ಫಸ್ಟಾಗಿ ನಾನು ರಮ್ಯಾ ಮೇಡಮ್ನ ಕೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ತೆ ನಮ್ಮ ರಮ್ಯಾ ಮೇಡಮ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿರ್ತೀರಾ ಅಂತ ಅನ್ಕೊತೀನಿ. ಸೊ ಈ ವಿಡಿಯೋ ನಿಮಗೆ ಡೈರೆಕ್ಟಾಗಿ ಒಂದು ಕ್ವಶನ್ ಕೇಳ್ತಿದ್ದೀನಿ. ಮ್ಯಾಮ್, ನೀವು ಹೇಳ್ತೀರಾ ದರ್ಶನ್ ಫ್ಯಾನ್ಸೇ ಈ ಥರ ಮಾಡ್ತಾರೆ, ದರ್ಶನ್ ಸರ್ ತುಂಬ ಕೆಟ್ಟವರು, ಅವರು ಒಳ್ಳೆಯವರಲ್ಲ ಅಂತ ಹೇಳ್ತೀರಾ. ಯಾವ ಆಧಾರದ ಮೇಲೆ ನೀವು ಆ ಥರ ಒಂದು ಸ್ಟೇಟ್ಮೆಂಟ್ನ ಕೊಡ್ತೀರಾ ಮೇಡಮ್? ನನಗೆ ಗೊತ್ತಾಗಿಲ್ಲ. ದಯವಿಟ್ಟು ಪ್ಲೀಸ್, ನಿಮ್ಮ ಮೇಲೆ ತುಂಬಾ ನಾವು ದರ್ಶನ್ ಸರ್ನ ಎಷ್ಟು ಇಷ್ಟಪಡ್ತೀವೋ, ಎಷ್ಟು ಒಳ್ಳೆ ರೀತಿ ಅಭಿಮಾನಿ ಇದೀವೋ, ಅದೇ ರೀತಿ ನಿಮಗೂ ಕೂಡ ನಾವು ತುಂಬಾ ಇಷ್ಟಪಡ್ತೀವಿ. ಸೊ ನಾವು ನಿಮ್ಮನ್ನು ಒಂದು ಕೈ ಮೇಲೂ ಮನೆ ಮಗಳ ಥರನೇ ನೋಡ್ತೀವಿ ಮೇಡಮ್. ಆದರೆ ನೀವೇನೆ ಮಂಡ್ಯದಲ್ಲಿ ಮೋಸ ಮಾಡಿ ಸೋತು, ಅಂದರೆ ಅಷ್ಟು ಲಕ್ಷ, ಎಷ್ಟೋ ಲಕ್ಷ ಸೋತರು ಕೂಡ ಅವರ ಒಂದು ಪ್ರೀತಿಗೆ ಮಸಿ ಬೆಳೆದು ಅವ್ರಿಗೆ ಬೆಲೆ ಕೊಡದೆ ರಾತ್ರೋರಾತ್ರಿ ಊರು ಬಿಟ್ಟು ಬಂದ್ರಿ. ಸೊ ಆದರೂ ಕೂಡ ನೀವು ನಿಮ್ಮನ್ನು ನಾವು ನಮ್ಮ ಮನೆ ಮಗಳ ಥರನೇ ನೋಡ್ತೀವಿ. ನೀವು ಮಂಡ್ಯ ಜನತೆಗೆ ಏನೇನು ಮಾಡಿದ್ದೀರಾ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಸೊ ನಾನು ಮಂಡ್ಯ ಬಗ್ಗೆ ಯಾಕೆ ಮಾತಾಡ್ತಿದ್ದೀನಿ ಅಂದರೆ, ಅಲ್ಲಿ ನಿಂತ್ಕೊಂಡು ಕ್ವಶನ್ ಕೇಳೋ ರೈಟ್ಸ್ ಇರೋದ್ರಿಂದ ನಾನು ಮಂಡ್ಯ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಪ್ಲೀಸ್, ಆ ಒಂದು ಸಲಹೆಯಿಂದ ನಾನು ನಿಮ್ಮನ್ನು ಈ ಥರ ಒಂದು ಕ್ವಶನ್ನ ಕೇಳ್ತಾ ಇದ್ದೀನಿ madam. Please, Darshan sir fans ಕೆಟ್ಟವರು ಅಂತ ಹೇಗೆ ಹೇಳ್ತೀರಾ ಮ್ಯಾಮ್? ತಪ್ಪು ಮೇಡಮ್. ನಿಮಗಾಗಿರೋದು ತುಂಬಾ ಅನ್ಯಾಯ, ಅದು ನಾನು ಒಪ್ಕೊತೀನಿ. ಅದನ್ನು ಯಾರೂ ಒಪ್ಪಲ್ಲ ಅಂತ ಹೇಳೋ ಮಾತೇ ಇಲ್ಲ ಮೇಡಮ್. ಯಾಕೆಂದರೆ ನಾನು ಒಂದು ಹುಡುಗಿಯಾಗಿ ನನಗೆ ಬೈಯೋದು ಬೇಡ, ಆ ಥರ ವರ್ಡನ್ನ ಕಿವಿಲಿ ಕೇಳಿದ್ರೆ ಕೋಪ ಬರುತ್ತೆ ಮೇಡಮ್ ನನಗೆ. ಅಂಥದ್ರಲ್ಲಿ ಆ ಥರ ವರ್ಡ್ ಯೂಸ್ ಮಾಡೋದು 100% ಅಲ್ಲ, 200% ತಪ್ಪು ಮೇಡಮ್. ಅದು ಯಾವ ನಮ್ಮನೆ ಹೆಣ್ಮಕ್ಳಿಗೆ ಅಂತಲ್ಲ, ಯಾವುದೇ ಹೆಣ್ಮಕ್ಳುಗಳಿಗೂ ಆ ಥರ ಒಂದು ವರ್ಡನ್ನು ಯಾರೂ ಯೂಸ್ ಮಾಡಬಾರ್ದು. ಇದು ತಪ್ಪು. ಈ ತಪ್ಪನ್ನು ಯಾರು ಮಾಡಿದರೆ ಅವ್ರಿಗೆ 100% ಶಿಕ್ಷೆ ಆಗಲೇಬೇಕು, 200% ಆಗಲೇಬೇಕು ಅವ್ರಿಗೆ. ಹಾಗಂತ ಹೇಳ್ಬಿಟ್ಟು ದರ್ಶನ್ ಸರ್ ಫ್ಯಾನ್ಸ್ ಮಾಡಿರೋದು, ದರ್ಶನ್ ಸರ್ ಫ್ಯಾನ್ಸ್ ಸರಿ ಇಲ್ಲ, ಕೆಟ್ಟವರು, ಈ ಥರ ಎಲ್ಲ ಹೇಳೋದೆಲ್ಲ ತಪ್ಪು ಮೇಡಮ್. ನಾವು ದರ್ಶನ್ ಸರ್ ಹೇಳ್ದೇ ಮಾಡ್ತಾರಾ ಅಂತ ಹೇಳ್ತಾರೆ ಮೇಡಮ್. ದರ್ಶನ್ ಸರ್ ಹೇಳ್ತಾರಾ ಮೇಡಮ್ ಈ ಥರ? ಸಾಧ್ಯನೇ ಇಲ್ಲ ಮೇಡಮ್. ನಾವು ಅವರನ್ನು ಜೀರೋಯಿಂದಲೂ ನೋಡಿಕೊಂಡು ಬಂದಿದ್ದೀವಿ ಮೇಡಮ್. ನಮಗಿಂತ ಹೆಚ್ಚು ಹತ್ರದಿಂದ ನೀವು ನೋಡಿರ್ತೀರ. ಏಕೆ ಅಂದರೆ ಕೆಲವು ಫಿಲಮ್ ಮಾಡಿದ್ದೀರಾ, ಕೆಲವು ಶೋಗಳಲ್ಲಿ ಅವ್ರು ನಿಮ್ಮನ್ನು ಮೀಟ್ ಮಾಡಿದ್ದಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಕನ್ನಡ ಚಿತ್ರರಂಗದವರು ನಿಮಗೆ ಅವ್ರ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ ಮೇಡಮ್. ಗೊತ್ತಿದ್ದ ಮೇಲೆ ನೀವು ಅವ್ರು ಹೇಳಿ ಮಾಡಿಸ್ತಾರೆ, ಅವ್ರ ಫ್ಯಾನ್ಸ್ ಈ ಥರ ಮಾಡ್ತಾರೆ ಅಂತ ಹೇಳೋದು ತಪ್ಪು ಮೇಡಮ್. ಯಾರೋ ಅವ್ನು ಯಾರು ಈ ಥರ ಮಾಡಿದಾರೋ ಅವರು ನಿಜವಾಗ್ಲೂ ದರ್ಶನ್ ಫ್ಯಾನ್ಸ್ ಅಭಿಮಾನಿನೇ ಅಲ್ಲ ಮೇಡಮ್. ಯಾರೋ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಮುಖನೇ ತೋರಿಸ್ದೆ ಕೆಟ್ಟ ಕೆಟ್ಟದಾಗಿ ಮಾಡೋದು, ಅವ್ರು ಯಾಕೆ ಮೇಡಮ್ ಈ ಥರ ನಿಮ್ಗೆ ಹೇಳ್ಬಿಟ್ಟು ಮಾಡಿಸ್ತಾರೆ ಹೇಳಿ? ನಿಮ್ಮ ಮೇಲೆ ಏನು ದ್ವೇಷ ಇರುತ್ತೆ ಸರ್ಗೆ ಹೇಳಿ ಮ್ಯಾಮ್? ಯಾಕೆ ಅವ್ರಿಗೇನು ಸಿಗುತ್ತೆ ನಿಮ್ಗೆ ಆ ಥರ ಮೆಸೇಜ್ ಮಾಡೋದ್ರಿಂದ? ಅವ್ರಿಗೇನು ಸಿಗುತ್ತೆ ಸರ್ಗೆ? ಏನೂ ಸಿಗಲ್ಲ ಮೇಡಮ್. ದರ್ಶನ್ ಸರ್ ಇದನ್ನು ಮಾಡ್ಸಿರೋಕ್ಕೆ ಸಾಧ್ಯನೇ ಇಲ್ಲ ಮೇಡಮ್. ನೀವು ಹೇಳ್ತೀರಾ ದರ್ಶನ್ ಸರ್ ಹೇಳಬೇಕು ಅವ್ರ ಫ್ಯಾನ್ಸ್ಗೆ, ದರ್ಶನ್ ಸರ್ ಮಾತಾಡಬೇಕು ಅಂತ ಹೇಳ್ತೀರಾ. ಅವ್ರು ಆಲ್ರೆಡಿ ಹೇಳಿದಾರಲ್ಲ ಮ್ಯಾಮ್ ದರ್ಶನ್ ಸರ್ ಅವ್ರ ಫ್ಯಾನ್ಸ್ಗೆ ಏನಂತ ಗೊತ್ತಾ? ತಲೆ ಹಿಡಿಬೇಡಿ, ತಲೆ ಹೊಡಿಬೇಡಿ ಅಂತ ಅಚ್ಚುಕಟ್ಟಾಗಿ ಕ್ಲಿಯರಾಗಿ ಒಳ್ಳೆ ರೀತೀಲಿ ಇವೆರಡು ಕೆಲಸನ ಬಿಟ್ಟು ಯಾವ ರೀತಿ ಒಳ್ಳೆ ರೀತೀಲಿ ಜೀವನ ಮಾಡಿ ಅಂತ ಹೇಳಿದ್ರಲ್ವ ಮ್ಯಾಮ್. ಇದಕ್ಕಿಂತ ಬೇರೆ ಏನು ಹೇಳ್ತಾರೆ ಮೇಡಮ್? ಹಾಗೆ ಇನ್ನೂ ಒಂದು ಹೇಳಿದ್ದಾರೆ ಮೇಡಮ್, 10 ಜನ ಅಪರಾಧಿಗಳಿಗೆ ಶಿಕ್ಷೆ ಆದರೂ ಪರವಾಗಿಲ್ಲ, ಆದರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತಲೂ ಹೇಳಿದ್ದಾರೆ ಮೇಡಮ್ ಅವರು. ಅವರು ನಿಮಗೂ ಗೊತ್ತಿರುತ್ತೆ ಮೇಡಮ್, ಅವರು ಅವರ ಸಂಪಾದನೆ ಮಾಡಿ, ಅವ್ರ ಅಪ್ಪ ಸಂಪಾದನೆ ಮಾಡಿ ಅವರಿಂದ ಮೇಲೆ ಬಂದವರಲ್ವಾ ಮೇಡಮ್, ಬಂದಿದ್ದಲ್ಲ ಅವರು ಝೀರೋಯಿಂದ ಲೈಫ್ನ ಶುರು ಮಾಡಿದವ್ರು ಅವರು. ಸೊ ಅಲ್ಲಿ ಅದ್ರ ಕಷ್ಟ ಏನು, ಅದು ಪೇಯ್ನ್ ಏನು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಮೇಡಮ್. ಪ್ಲೀಸ್, ಆಲ್ರೆಡಿ ಅವ್ರು ತುಂಬ ನೊಂದಿದ್ದಾರೆ, ನೀವು ಇನ್ನೂ ನೋಯಿಸೋದು ತಪ್ಪು ಮೇಡಮ್. ನಿಮಗೆ ಅನ್ಯಾಯ ಆಗಿದೆ, ಶಿಕ್ಷೆ ಆಗಲೇಬೇಕು. ಅವ್ರು ಯಾರು ಮಾಡಿದಾರೋ ಅವ್ರಿಗೆ 100% ಶಿಕ್ಷೆ ಆಗಲೇಬೇಕು. ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ, ಅದು ನಾವು ಕೂಡ ಖಂಡಿಸ್ತೀವಿ. ಆ ಥರ ಯಾವ ಹೆಣ್ಮಕ್ಳು ಯಾರೂ ಮಾಡಬಾರ್ದು. ಆ್ಯಸ್ ಎ ಗರ್ಲ್, ನಾನು ಹುಡುಗಿಯಾಗಿ ಕೂಡ ನಾನೇ ಹೇಳ್ತಿದ್ದೀನಿ, ನನಗೆ ಆ ಥರ ವರ್ಡ್ ಕೇಳಿದ್ರೇ ಕೋಪ ಬರುತ್ತೆ ಅಂತ ಹೇಳಿದ್ಮೇಲೆ ಆ ಥರ ಮೆಸೇಜ್ಗಳು ಮಾಡೋದು ತುಂಬಾ ತಪ್ಪು. ಅದು ಯಾರು ಅಂತ ಹುಡುಕಿ ಮೇಡಮ್, ಅವ್ರಿಗೆ ಖಂಡಿತ ಶಿಕ್ಷೆ ಆಗಲೇಬೇಕು. ಇದ್ರ ಪರವಾಗಿ ನಾವು ಮಾತಾಡೇ ಮಾಡ್ತಾ ಇರ್ತೀವಿ. ಇದ್ರ ಪರ ನಾವು ಯಾರಿಗೂ ಕೂಡ ಏನು ಇದು ಮಾಡಲ್ಲ. ನಿಮಗೆ ನ್ಯಾಯ ಸಿಗಲಿ ಅಂತ ನಾನು ಈಗಲೇ ಕೇಳ್ಕೊತೀನಿ. ನಿಮ್ಮ ಹೋರಾಟಕ್ಕೆ ನಮ್ಮದು ಬೆಂಬಲ ಇರುತ್ತೆ. ಸೊ ಹಾಗಾಗಿ ಅವ್ರು ಯಾರು ಮೆಸೇಜ್ ಮಾಡ್ತಾರೋ ಅವ್ರಿಗೆ 100% ಶಿಕ್ಷೆ ಆಗಲೇಬೇಕು. ಹಾಗಂತ ಹೇಳ್ಬಿಟ್ಟು ದರ್ಶನ್ ಸರ್ ಸರಿ ಇಲ್ಲ, ದರ್ಶನ್ ಸರ್ ಫ್ಯಾನ್ ಸರಿ ಇಲ್ಲ ಅಂತ ಹೇಳೋದು ತಪ್ಪು ಮೇಡಮ್. ನೀವು ಆ ಥರ ಸ್ಟೇಟ್ಮೆಂಟ್ ಎಲ್ಲ ಕೊಡಬಾರ್ದು. ನೀವು ಚಿತ್ರರಂಗದಲ್ಲಿ ಇರೋರು, ನಾವು ಕೇವಲ ದರ್ಶನ್ ಸರ್ ಮಾತ್ರ ಅಭಿಮಾನಿ ಅಲ್ಲ ಮೇಡಮ್. ದರ್ಶನ್ ಸರ್ ಫಸ್ಟ್ ಇರ್ತಾರೆ. ಆದರೆ ಕಿಚ್ಚ ಸುದೀಪ್ ಸರ್ಗೂ ನಾವು ಅಭಿಮಾನಿನೇ, ಅವರು ಅಷ್ಟೇ ಮರ್ಯಾದೆಯಿಂದ ನೋಡ್ತೀವಿ, ಅಷ್ಟೇ ಎಕ್ಸ್ಪೆಕ್ಟ್ ಕೊಡ್ತೀವಿ ಅವರಿಗೂ. ಶಿವರಾಜ್ ಕುಮಾರ್ ಸರ್ಗೂ ಕೊಡ್ತೀವಿ, ಅಪ್ಪು ಸರ್ಗೂ ಕೊಡ್ತೀವಿ, ಹಾಗೆ ಯಶ್ ಸರ್ಗೂ ಕೊಡ್ತೀವಿ. ಸೊ ನಾವು ದರ್ಶನ್ ಸರ್ ಫಿಲ್ಮ್ಸ್ ಮಾತ್ರನೇ ನೋಡಲ್ಲ ಮೇಡಮ್, ನಮ್ಮ ಕನ್ನಡ ಫಿಲಿಮ್ ಇಂಡಸ್ಟ್ರಿ ಪ್ರತಿಯೊಂದು ಫಿಲಮು ನಾವು ನೋಡ್ತೀವಿ ಮೇಡಮ್. ಸೊ ಹೀಗಿರ್ಬೇಕಾದ್ರೆ ಎಲ್ಲ ನೋಡಿ ಅಂತ ನಮ್ಮ ಬಾಸೇ ಹೇಳಿದ್ದಾರೆ ಮೇಡಮ್. ನಾವೆಲ್ಲರೂ ನೋಡ್ತೀವಿ, ಎಲ್ಲದೂ ಇದು ಮಾಡ್ತೀವಿ ಮೇಡಮ್. ದಯವಿಟ್ಟು ದರ್ಶನ್ ಸರ್ ಬಗ್ಗೆ ಮಾತಾಡಬೇಡಿ. ನಿಮ್ಮ ಒಂದು ಹೋರಾಟಕ್ಕೆ 100% ಒಂದು ಜಯ ಸಿಗಲಿ, ಒಳ್ಳೆಯದಾಗಲಿ ಮೇಡಮ್ ಹೇಳ್ತೀನಿ. ಸೊ ಇನ್ನು ಎರಡನೇ ವ್ಯಕ್ತಿ ಬಂದು ಪ್ರಥಮ್ ಸರ್ ಬಗ್ಗೆ ಮಾತಾಡ್ತೀನಿ.
ನಮಸ್ಕಾರ ಪ್ರತಾಪ್ ಸರ್, ಹೇಗಿದ್ದೀರಾ? ಚೆನ್ನಾಗಿಲ್ಲ ಅಂತ ಅನ್ಕೋತೀನಿ, ಯಾಕೆಂದರೆ ಇಷ್ಟೆಲ್ಲ ಮಾಡಿ ಹೇಗೆ ಸಾಧ್ಯ ಇಲ್ಲ. ನಿದ್ದೆ ಬರೋದಿರಲಿ, ಹೊಟ್ಟೆಗಿಟ್ಟು ಹೋಗಿರೋ ಕಾಣೆ, ಹೋಗಿರಲ್ಲ, ಹೋಗಿರೋದು ಇಲ್ಲ. ನಿಮಗೂ ಡೈರೆಕ್ಟಾಗಿ ನಾನು ನಿಮ್ಮನ್ನು ಬಿಗ್ ಬಾಸಿಂದ ನೋಡ್ತಾ ಇದ್ದೀನಿ ಸರ್. ನಾನು ನಮ್ಮ ಕಡೆ ಊರ ಕಡೆ ಎಲ್ಲ ಹೇಳಿದ್ದೆ ನಾನು, ಅಪ್ಪಿ ತಪ್ಪಿ ಏನಾದ್ರು ಪ್ರಥಮ್ ಗೆದ್ಬಿಟ್ರೆ ನಾನು ಬಿಗ್ ಬಾಸ್ ನೋಡದೆ ಬಿಟ್ಬಿಡ್ತೀನಿ ಅಂತ. ಏನು ಮಾಡ್ತೀರಾ, ಗೆದ್ದುಬಿಟ್ರಿ. ನಮಗೆ ಸುದೀಪ್ ಸರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಹಾಗಾಗಿ ಅವ್ರಿಗೋಸ್ಕರ, ನಿಮಗೋಸ್ಕರ ಅಲ್ಲದೆ ಇದ್ದರೆ ಅವ್ರಿಗೋಸ್ಕರ ನಾನು ಬಿಗ್ ಬಾಸ್ ನೋಡಲೇಬೇಕು. ಸೊ ನೋಡೇ ನೋಡ್ತೀನಿ. ಸೊ ನಿಮ್ಮ ಬಿಗ್ ಬಾಸಲ್ಲಿದ್ದಂಥ ಹುಚ್ಚಾಟಗಳನ್ನ ತುಂಬ ನೋಡಿದ್ದೀವಿ ಸರ್, ಹಾಗೆ ತುಂಬಾ ಸಹಿಸ್ಕೊಂಡಿದ್ದೀವಿ. ಇವ್ನು ಯಾವ ನೀನು ಕರ್ಕೊಂಬಂದ ನೀನು ಬಿಗ್ ಬಾಸ್ಗೆ ಅಂತಲೂ ಬೈಕೊಂಡಿದ್ದೀವಿ. ಸೊ ಸಾಕು ಸರ್. ದರ್ಶನ್ ಸರು ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ದಾರೆ, ದೊಡ್ಡ ಆಲದ ಮರವಾಗಿ ಬೆಳೆದಿದ್ದಾರೆ ಸರ್. ಅವ್ರ ಬಗ್ಗೆ ಏಕವಚನವಾಗಿ ಮಾತಾಡೋದು ತುಂಬಾ ತಪ್ಪು ಸರ್, ಆ ಥರ ಮಾಡಬಾರ್ದು. ದರ್ಶನ್ ಸರ್ ಹೇಳಿ ಮಾಡಿಸಿದ್ದಾರೆ. ದರ್ಶನ್ ಸರ್ ಫ್ಯಾನ್ಸ್ಗಳು ಸರಿ ಇಲ್ಲ, ಅವರು ಯಾವ ಬಾಸು ಈ ಬಾಸು ವಿಗ್ಗು ಕೂದಲು ಇದೆಲ್ಲ ಬೇಡ ಸರ್. ಅವ್ರಿಗಿರೋ ಎಕ್ಸ್ಪೀರಿಯನ್ಸ್ ಅಲ್ಲಿ, ಅವ್ರಿಗಿರೋ ಫ್ಯಾನ್ಸ್ ಫಾಲೋವರ್ಸಲ್ಲಿ ಕಾಲು ಭಾಗದಲ್ಲಿ ಕಾಲು ಭಾಗ ನಿಮಗಿಲ್ಲ sir. So please Darshan sir ಬಗ್ಗೆ ಕೇವಲವಾಗಿ ಏಕವಚನದಲ್ಲಿ ಮಾತಾಡಬೇಡಿ ಸರ್, ದಯವಿಟ್ಟು ಮಾತಾಡಬೇಡಿ. ಅವ್ರಿಗೊಂದು ರೆಸ್ಪೆಕ್ಟ್ ಕೊಡಿ. ಹಾಗಂತೇಳ್ಬಿಟ್ಟು ಅತಿಯಾಗಿ ನೋಯ್ಸೋಕೆ ಹೋಗಬೇಡಿ ಸರ್. ಅವ್ರಿಗೆ ಆಲ್ರೆಡಿ ತುಂಬ ಆದಷ್ಟು ಕಷ್ಟಗಳನ್ನ ನೋಡಿದರೆ ತುಂಬ ನೋವು ತಿಂದಿದ್ದಾರೆ ಸರ್. ಸಾಕು ಸರ್, ಬಿಟ್ಬಿಡಿ ಸರ್. ಅದೇನೋ ಆಗಿದ್ದಕ್ಕೆಲ್ಲ ಶನೇಶ್ವರನೇ ಕಾರಣ ಅನ್ನೋ ಥರ ನಿಮ್ಗೆ ಏನೇ ನಿಮ್ಮ ಲೈಫಲ್ಲಿ ಏನೇ ನಡೆದ್ರು, ಯಾರಿಗೆ ನಿಮಗೆ ಅಂತಲ್ಲ ಯಾರಿಗೆ ಏನೇ ನಡೆದ್ರು ಅದು ಡಿ ಬಾಸ್ ಫ್ಯಾನ್ಸ್, ಡಿ ಬಾಸೇ ಮಾಡಿಸ್ತಾರೆ, ಡಿ ಬಾಸ್ ಫ್ಯಾನ್ಸೇ ಕಾರಣ ಅನ್ನೋದು ತಪ್ಪು ಸರ್. ಡಿ ಬಾಸ್ ಫ್ಯಾನ್ಸ್ ಯಾರೂ ಆ ಥರ ಕೆಲಸ ಮಾಡಲ್ಲ. ನಿಜವಾದ ಅಪ್ಪಟ ಅಭಿಮಾನಿ ಸರ್ ಯಾರು ಕೂಡ ಇಂಥ ಕೆಲಸ ಯಾರೂ ಮಾಡಲ್ಲ ಸರ್ ಅವರು. ದಯವಿಟ್ಟು ಇದನ್ನು ತಿಳ್ಕೊಳ್ಳಿ, ದಯವಿಟ್ಟು ಸರ್ಗೆ ಒಂದು ರೆಸ್ಪೆಕ್ಟ್ ಕೊಡಿ. ನಿಮ್ಮ ಈ ಹುಚ್ಚಾಟಗಳೆಲ್ಲ ನಿಲ್ಲಿಸಿ, ಈ ಉಪವಾಸ ಅದು ಇದು ಏನು ಮಣ್ಣು ಮಸಿ ಇದೆಯೋ ಅದೆಲ್ಲ ನಿಲ್ಲಿಸಿ ಸರ್. ದಯವಿಟ್ಟು ದರ್ಶನ್ ಸರ್ ಬಗ್ಗೆ ಅವನು ಇವನು ಅಂತ ಕೇವಲವಾಗಿ ಮಾತಾಡೋದನ್ನ ನಿಲ್ಲಿಸಿ, ಬೇಡ ಸರ್. ಒಳ್ಳೇದಾಗಲಿ. ನಾನೇನಾದ್ರು ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ದಯವಿಟ್ಟು ಈ ಥರ ಸುಳ್ಳು ಸುಳ್ಳು ಅಥವಾ ಸುಮ್ಮನೆ ದರ್ಶನ್ ಸರ್ ಬಗ್ಗೆ ಅಪರಾಧ ಮಾಡೋದು, ಅವ್ರು ಬಂದು ಮಾತಾಡಲಿ, ಅವ್ರು ಬಂದು ಇದು ಮಾಡಲಿ, ಅದೆಲ್ಲ ತಪ್ಪು ಸರ್. ಅವರು ಅವ್ರ ಕಡೆಯಿಂದ ತಪ್ಪಾಗಿರೋ ಡೆಫಿನೆಟ್ಲಿ ನಾವು ಹೇಳೋದೇ ಬೇಡ, ಅವರೇ ಬಂದು ಸಾರಿ ಕೇಳ್ತಾರೆ. ಅವ್ರ ಕೈಲಿ ಏನಾಗುತ್ತೋ ಅದನ್ನು ಮಾಡ್ತಾರೆ ಸರ್ ಅವರೇನೆ. ಹಂಗಿರ್ಬೇಕಾದ್ರೆ ನೀವೇನೋ ಮಾಡ್ಕೊಂಡು ನಿಮ್ದೇನೋ ಮಾಡ್ಕೊಂಡು ದರ್ಶನ್ ಸರ್ ಬರಬೇಕು, ಅವ್ರು ಬರಬೇಕು, ಇವ್ರು ಬರಬೇಕು ಅನ್ನೋದು ಯಾವ ರೀತಿ ಕರೆಕ್ಟು? ನಿಮ್ಗೆ ಅನ್ಯಾಯ ಆಗಿದೆಯಾ, ಡೈರೆಕ್ಟಾಗಿ ಕಾನೂನು ರೀತಿಲಿ ಹೋಗಿ ಹೋರಾಟ ಮಾಡಿ, ಅದ್ರಲ್ಲಿ ನಿಮಗೆ ಜಯ ಸಿಗಲಿ. ಅದನ್ನು ಬಿಟ್ಬಿಟ್ಟು ದರ್ಶನ್ ಸರ್ ಬಂದು ಹೇಳಬೇಕು, ದರ್ಶನ್ ಸರ್ ಬಂದು ಹೇಳಬೇಕು ಅನ್ನೋದೆಲ್ಲ ಸುಳ್ಳು ಸರ್. ಅವ್ರು ಬರೋದಿಲ್ಲ, ಅವ್ರು ಏನೂ ಹೇಳೋದಿಲ್ಲ ಸರ್. ದರ್ಶನ್ ಸರ್ ಅಭಿಮಾನಿಗಳು ಕೆಟ್ಟವರಲ್ಲ ಸರ್. ಅವ್ರು ದರ್ಶನ್ ಸರ್ಗನ್ನೇ ಅಷ್ಟೇ ಇಷ್ಟಪಡಲ್ಲ. ದರ್ಶನ್ ಸರ್ ತುಂಬ ಇಷ್ಟಪಟ್ಟರು ಕೂಡ ಕನ್ನಡ ಇಂಡಸ್ಟ್ರಿನೇ ಇಷ್ಟಪಡ್ತಾರೆ ದರ್ಶನ್ ಸರ್ ಫ್ಯಾನ್ಸ್. ಯಾರನ್ನೂ ಇದು ಮಾಡಲ್ಲ ಸರ್. ನಿಜವಾದ ದರ್ಶನ್ ಸರ್ ಫ್ಯಾನ್ಸೇ ಅಂತಲ್ಲ ಸರ್, ಎಸ್ ಸರ್ ಫ್ಯಾನ್ಸ್ ಆಗಿರ್ಬೋದು, ಸುದೀಪ್ ಸರ್ ಫ್ಯಾನ್ಸ್ ಆಗಿರ್ಬೋದು, ಶಿವಣ್ಣ ಸರ್ ಫ್ಯಾನ್ಸ್ ಆಗಿರ್ಬೋದು, ಅಪ್ಪು ಸರ್ ಫ್ಯಾನ್ಸ್ ಆಗಿರ್ಬೋದು, ಅವರು ಇನ್ನೊಬ್ಬ ಇನ್ನೊಬ್ಬ ಫ್ಯಾನ್ಸ್ನ ಯಾವತ್ತೂ ಬೈಕೊಂಡು ಓಡಾಡಲ್ಲ.
ಅಥವಾ ಇನ್ನೊಬ್ಬರನ್ನ ಯಾರು ಹೇಟ್ ಮಾಡಲ್ಲ. ಎಲ್ಲರಿಗೂ ಫಿಲಮ್ನ ನೋಡ್ತಾರೆ, ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ. ಆದರೆ ಅವರು ಮನಸ್ಸಲ್ಲಿ ಯಾರಿಗೊಬ್ರಿಗೊಂದು ಪ್ಲೇಸ್ ಇರುತ್ತೋ ಅದು ಅವ್ರಿಗೆ ಶಾಶ್ವತವಾಗಿರುತ್ತೆ ಸರ್. ದಯವಿಟ್ಟು ದರ್ಶನ್ ಸರ್ ಬಗ್ಗೆ ಹಾಗೆಲ್ಲ ಮಾತಾಡಬೇಡಿ. ನಾನು ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಸೊ ಇಬ್ಬರಿಗೂ, ರಮ್ಯಾ ಮೇಡಮ್ ಮತ್ತು ಪ್ರಥಮ್ ಸರ್, ಇಬ್ರಿಗೂ ಒಳ್ಳೇದಾಗಲಿ, ಆಲ್ the best. ದಯವಿಟ್ಟು ಭಗವಂತ ಇಬ್ರಿಗೂ ಒಳ್ಳೆ ಬುದ್ಧಿ ಕೊಡಲಿ, ಒಳ್ಳೆ ರೀತಿಲಿ ಯೋಚನೆ ಮಾಡಿ ಅಂತ ಹೇಳಿ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ದರ್ಶನ್ ಸರ್ ಫ್ಯಾನ್ಸ್ ಆಗಿರಬಹುದು, ದಯವಿಟ್ಟು ನನ್ನ ವಿಡಿಯೋಗೂ ಸಪೋರ್ಟ್ ಮಾಡಿ. ನಾನು ಕೂಡ ಒಂದು ಯೂಟ್ಯೂಬ್ನ ಚಾನಲ್ನ ಓಪನ್ ಮಾಡಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ನನಗೂ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಕೂಡ ದರ್ಶನ್ ಸರ್ದ ಅಪ್ಪಟ ಅಭಿಮಾನಿ. ದರ್ಶನ್ ಸರ್ ಅಪ್ಪಟ ಅಭಿಮಾನಿಗಳು ಯಾರೂ ಕೂಡ ಈ ತಪ್ಪು ಮಾಡಲ್ಲ. ದಯವಿಟ್ಟು ನಮ್ಮ ದರ್ಶನ್ ಸರ್ ಕಡೆ ಅಭಿಮಾನಿಗಳಾಗಿ ನಮ್ಮ ಕಡೆಯಿಂದ ದರ್ಶನ್ ಸರ್ಗೆ ಯಾವುದೇ ರೀತಿ ಒಂದು ಒಳ್ಳೇದು ಮಾಡಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಕಡೆಯಿಂದ ನಮ್ಮ ಬಾಸ್ಗೆ ಯಾವುದೇ ತರಹದ ಒಂದು ಕೆಟ್ಟ ಹೆಸರು ಬರಬಾರ್ದು, ಸಾಕು. ಇಷ್ಟು ವರ್ಷ ಸಿಕ್ಕಾಪಟ್ಟೆ ಚಿಕ್ಕದ್ರಿಂದ ನೋಡ್ಕೊ ಬಂದಿದ್ದಾರೆ ಅವರು. ಸೊ ಇನ್ಮೇಲಾದರೂ ದರ್ಶನ್ ಫ್ಯಾನ್ಸ್ ಸ್ವಲ್ಪ ಇನ್ನೂ ಕೂಡ ಯಾರೂ ಮಾಡಲ್ಲ. ಆ ಥರ ಯಾರಾದರೂ ಇದ್ದರೆ ಮಾಡಿರೋರು ದಯವಿಟ್ಟು ತಿದ್ಕೊಳ್ಳಿ ಸರ್. ಯಾರ ಬಗ್ಗೆನೂ ಮಾತಾಡೋಕೆ ಹೋಗಬೇಡ್ರಿ ದಯವಿಟ್ಟು. ನಿಮ್ಮಲ್ಲೇ ಹೆಣ್ಮಕ್ಳು ಇರ್ತಾರೆ, ಯಾವುದೇ ಹೆಣ್ಮಕ್ಳುಗಳಿಗೂ ಕೆಟ್ಟದಾಗಿ ಮಾತಾಡೋಕೆ ಹೋಗಬೇಡ್ರಿ ದಯವಿಟ್ಟು ಪ್ಲೀಸ್. ಯಾವ ಹೆಣ್ಮಕ್ಳಿಗೂ ಯಾರಿಗೂ ಕೆಟ್ಟದಾಗಿ ಮಾತಾಡೋ ರೈಟ್ಸ್ ಇಲ್ಲ, ಯಾರೂ ಮಾತಾಡಬೇಡ್ರಿ ಸರ್. ಎಲ್ಲರೂ ಹೆಣ್ಮಕ್ಳೇ, ಅವ್ರಿಗೂ ನೋವಾಗುತ್ತೆ, ಎಲ್ರಿಗೂ ನೋವಾಗುತ್ತೆ, ಅದಕ್ಕೂ ನೋವಾಗುತ್ತೆ. ಸೊ ಹಂಗಿರ್ಬೇಕಾದ್ರೆ ದರ್ಶನ್ ಸರ್ಗೂ ನೋವಾಗುತ್ತೆ. ಯಾಕೆ ಅಂದರೆ ಅವ್ರು ಯಾವ ತಪ್ಪು ತಪ್ಪು ಮಾಡಿ ನೋವು ಅನುಭವಿಸೋದು ಅದೊಂಥರ ಸರ್. ಏನೂ ತಪ್ಪು ಮಾಡದೆ ನೋವು ಅನುಭವಿಸೋದಿದೆಯಲ್ಲ, ಅದು ತುಂಬಾ ಕಷ್ಟ ಆದಂಥದ್ದು. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನೇನಾದ್ರು ತಪ್ಪಾಗಿ ಮಾತಾಡಿದ್ರೆ ಪ್ರಥಮ್ ಸರ್ ಹಾಗೂ ರಮ್ಯಾ ಮೇಡಮ್ಗೂ ಇಲ್ಲಿಂದನೇ ಸಾರಿ ಕೇಳ್ತೀನಿ. ಸೊ ಪ್ಲೀಸ್ ದರ್ಶನ್ ಸರ್, ಎಲ್ಲದಕ್ಕೂ ದರ್ಶನ್ ಸರೇ ಕಾರಣ ಅಲ್ಲ sir, madam. So please Darshan sir, ಒಂದೇ ಒಂದು ಮಾತು ನೀವೇ ಹೇಳ್ತಿರ್ತಾರೆ ಯಾವಾಗಲೂ, ತಾಳ್ಮೆ ಇರಬೇಕು ಅಂತ. ತಾಳ್ಮೆಯಿಂದ ಇರಿ, ಒಳ್ಳೆಯದಾಗಲಿ. ಯಾವಾಗಲೂ ನಾವು ನಿಮ್ಮ ಅಭಿಮಾನಿನೇ ಸರ್. ಯಾರು ಸಾವಿರ ಸಾವಿರ ಏನು ಬೇಕಾದರೂ ಮಾಡ್ಕೊಳ್ಳಿ, ಏನು ಬೇಕಾದರೂ ಕತೆಗಳು ಹಬ್ಬಿಸಲಿ, ಏನು ಬೇಕಾದರೂ ಪ್ರಚಾರ ಮಾಡ್ಕೊಳ್ಳಿ. ನೀವು ಎಲ್ಲರಿಗೂ ಒಂಥರ ಎಲ್ಲ ರೀತಿಯಲ್ಲೂ ನೆಗೆಟಿವ್ ಪಾಸಿಟಿವ್ ಎಲ್ಲ ರೀತಿಯಲ್ಲೂ ಎಲ್ರಿಗೂ ಊಟ ಆಗಿದ್ದೀರಾ ಸರ್. ನೀವೊಂಥರ ಅವ್ರ ಹೊಟ್ಟೆ ತುಂಬಿಸೋ ಊಟ ಸರ್ ನೀವು. ಎಲ್ರಿಗೂ, ಮೀಡಿಯಾದವ್ರಿಗಿರಬಹುದು, ಯಾರೇ ನಿಮ್ಮ ಬಗ್ಗೆ ಪೋಟ್ರೆ ಮಾಡ್ಕೊಂಡು ಓಡಾಡ್ತಾರೋ ಅವ್ರೆಲ್ರಿಗೂ ನೀವು ಒಳ್ಳೆ ರೀತೀಲಿ ಸ್ಪ್ರೆಡ್ ಆಗ್ತಿದ್ದೀರ. ಅವ್ರಿಗೆ ಊಟ ಸಿಗ್ತಿದೆ, ಅವ್ರಿಗೆ ಒಳ್ಳೊಳ್ಳೆ ದುಡ್ಡು ಸಿಗ್ತಿದೆ, ಎಲ್ಲ ಸಿಗ್ತಿದೆ ಸರ್. ಮಾಡ್ಕೊಳ್ಳಿ ಬಿಡಿ, ನಮ್ಮ ಪಾಡಿಗೆ ನಾವು ಆರಾಮಾಗಿರೋಣ. Thank you. ನನ್ನ ಯೂಟ್ಯೂಬ್ ಚಾನಲ್ನ ಹೀಗೆ ಸಪೋರ್ಟ್ ಮಾಡಿ ಸರ್. ಆಲ್ the best, ಎಲ್ರಿಗೂ ಒಳ್ಳೆಯದಾಗಲಿ.